S F I ಸಂಘಟನೆ ವತಿಯಿಂದ ರಾಜ್ಯ ಮಟ್ಟದ ಹಾಸ್ಟೆಲ್ ಸಮಾವೇಶವನ್ನು ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಅಕ್ಟೋಬರ್ ನಾಲ್ಕು ಐದು ಜಿಲ್ಲಾ ಗುರುಭವನದಲ್ಲಿ ಹಮ್ಮಿಕೊಂಡಿದ್ದೇವೆ. ಇವತ್ತು ಇಡೀ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದ ಇಡೀ ರಾಜ್ಯದಲ್ಲಿ ಇವತ್ತು ಹಾಸ್ಟೆಲ್ ಯಾವ ರೀತಿ ದುಸ್ಥಿತಿಯಲ್ಲಿದೆ ಮತ್ತು ಯಾವ ರೀತಿ ಹಾಸ್ಟೆಲ್ನ ವಿದ್ಯಾರ್ಥಿಗಳ ಸಮಸ್ಯೆಗಳಿದೆ ಅಂತ ಇವತ್ತು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿ ಮತ್ತು ಎಸ್ ಎಫ್ ಐನ ಲೋಗೋವನ್ನು ಬಿಡುಗಡೆ ಮಾಡಿದ್ದೇವೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಇವತ್ತು ಹಾಸ್ಟೆಲ್ ಅನ್ನೋದು ಇವತ್ತು ನಿಜವಾಗ್ಲೂ ಕೂಡ ಇಡೀ ಕರ್ನಾಟಕದ ಹಾಸ್ಟೆಲ್ ಮೂಲಭೂತ ಸೌಲಭ್ಯಗಳು ಇವತ್ತು ಇಲ್ಲದೇ ಇರುವ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಕರ್ನಾಟಕದಲ್ಲಿ ಇವತ್ತು ಎಸ್ ಸಿ ಹಾಸ್ಟೆಲ್ ಎರಡು ಸಾವಿರದ ನಾನ್ನೂರು ಹಾಸ್ಟೆಲ್ಸ್ ಇದ್ದಾವೆ, ಎಸ್ ಟಿ ಹಾಸ್ಟೆಲ್ ಸಾವಿರದ ಇನ್ನೂರು ಹಾಸ್ಟೆಲ್ಸ್ ಇದ್ದಾವೆ, ಒ ಬಿ ಸಿ ಹಾಸ್ಟೆಲ್ ಎರಡು ಸಾವಿರದ ಐನೂರು ಹಾಸ್ಟೆಲ್ಸ್ ಇದ್ದಾವೆ. ಒಟ್ಟಾರೆಯಾಗಿ ಆರು ಆರು ಸಾವಿರ ಹಾಸ್ಟೆಲ್ಸ್ ಇವತ್ತು ಕರ್ನಾಟಕದಲ್ಲಿದ್ದಾವೆ. ಆದರೆ ವಿದ್ಯಾಭ್ಯಾಸ ಹಾಸ್ಟೆಲಲ್ಲಿ ಇರುವ ವಿದ್ಯಾರ್ಥಿ ಸಂಖ್ಯೆ ಎಷ್ಟು ಅಂದರೆ, ಎಸ್ ಸಿ ವಿದ್ಯಾರ್ಥಿಗಳು ಮೂರು ಪಾಯಿಂಟ್ ಐದು ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ, ಎಸ್ ಟಿ ವಿದ್ಯಾರ್ಥಿಗಳು ಒಂದು ಪಾಯಿಂಟ್ ಐದು ಲಕ್ಷ ಜನ ವಿದ್ಯಾರ್ಥಿಗಳಿದ್ದಾರೆ, ಒ ಬಿ ಸಿ ವಿದ್ಯಾರ್ಥಿಗಳು ಎರಡು ಪಾಯಿಂಟ್ ಐದು, ಒಟ್ಟಾರೆಯಾಗಿ ಏಳು ಪಾಯಿಂಟ್ ಐದು ಲಕ್ಷ ಜನ ಇವತ್ತು ಹಾಸ್ಟೆಲ್ಲೇ ನಂಬಿಕೊಂಡು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವರದಿ. ಆದರೆ ಇವತ್ತು ಹಾಸ್ಟೆಲಲ್ಲಿ ಇವತ್ತು ಸರ್ಕಾರ ಎಷ್ಟು ಇವತ್ತು ಆಹಾರ ಭತ್ಯೆ ಕೊಡ್ತಾ ಇದೆ? ಇವತ್ತು ಯಾಕೆ ಸರಿಯಾಗಿ ಮೆನು ಚಾರ್ಟ್ ಪ್ರಕಾರ ಊಟ ಆಗ್ತಾ ಇಲ್ಲ? ಇವತ್ತು ಕೇವಲ ಕರ್ನಾಟಕ ರಾಜ್ಯ ಸರ್ಕಾರ ಪ್ರೀ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರ ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಕೊಡ್ತಾ ಇದ್ದಾರೆ ತಿಂಗಳಿಗೆ. ಮೆಟ್ರಿಕ್ ಪೂರ್ವ ಕೇವಲ ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ಸರಾಸರಿ ಲೆಕ್ಕ ಹಾಕಿದ್ರೆ ದಿನಕ್ಕೆ ಕೇವಲ ಅರವತ್ತು ರೂಪಾಯಿ ಮಾತ್ರ, ಒಂದು ದಿನಕ್ಕೆ ಮೂರೊತ್ತು ಊಟಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರ ಅರವತ್ತು ರೂಪಾಯಿ ಮಾತ್ರ ಇವತ್ತು ವಿದ್ಯಾರ್ಥಿಗಳು ಕೊಡ್ತಾ ಇದ್ದಾರೆ. ನಮ್ದು ಎಸ್ ಎಫ್ ಐ ಡಿಮ್ಯಾಂಡ್ ಇದೆ, ಕನಿಷ್ಠ ತಿಂಗಳಿಗೆ ಆಹಾರ ಭತ್ಯೆ ಮೂರು ಸಾವಿರದ ಐನೂರು ರೂಪಾಯಿ ಕೊಡಬೇಕು. ಹಾಗಾದ್ರೆ ದಿನಕ್ಕೆ ನೂರ ಹದಿನೈದರಿಂದ ನೂರ ಇಪ್ಪತ್ತು ರೂಪಾಯಿಯನ್ನ ಒಬ್ಬ ವಿದ್ಯಾರ್ಥಿ ಕೊಡಬೇಕು. ಅಲ್ಲಿ ಇವತ್ತು ನೀವು ನೋಡ್ತಾ ಇದ್ರೆ ಕರ್ನಾಟಕದಲ್ಲಿ ಯಾವ ಹಾಸ್ಟೆಲಲ್ಲಿ ಕೂಡ ಮೆನು ಚಾರ್ಟ್ ಪ್ರಕಾರ ಊಟ ಆಗ್ತಾ ಇಲ್ಲ. ಊಟದ ವಿಚಾರದಲ್ಲಿ ಇವತ್ತು ಹುಳುಗಳು ಬೀಳೋದು, ಊಟ ಸರಿಯಾಗಿ ಆಗ್ತಾ ಇಲ್ಲ. ಮತ್ತು ಮೂಲಭೂತ ಸೌಕರ್ಯಗಳಂತೂ ಕೂಡ ಹಾಸ್ಟೆಲ್ ಇಡೀ ರಾಜ್ಯದಲ್ಲಿ ಇವತ್ತು ಯಾವುದೇ ಹಾಸ್ಟೆಲ್ ಕೂಡ ಸರಿಯಾದ ಫೆಸಿಲಿಟಿ ಇಲ್ಲ. ಮತ್ತು ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕ ಅಂತೂ ಹಾಸ್ಟೆಲ್ ಇನ್ನೂ ಕೂಡ ಹೀನಾಯವಾಗಿ ಹಾಸ್ಟೆಲ್ ಇವತ್ತು ದುರ- ದುರಸ್ತಿಯಲ್ಲಿ ಮೂಲಭೂತ ಸೌಕರ್ಯವಿಲ್ಲ. ಆ ರೀತಿ ಇವತ್ತು ಇದಾಗಿದೆ. ಮತ್ತು ಎಸ್ ಎಫ್ ಐ ಡಿಮ್ಯಾಂಡ್ ಇದೆ, ಇಡೀ ಕರ್ನಾಟಕದಲ್ಲಿ ಯಾವುದೇ ಇಲಾಖೆ ಆಗಿರ್ಬೋದು, ಯಾವ ಒಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿ ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿದ್ರೆ ಹಾಸ್ಟೆಲ್ ಸೀಟ್ ಕೊಡಬೇಕು ಅಂತ. ಆದ್ರೆ ಇವತ್ತು ಗ್ರಾಮೀಣ ಭಾಗದಲ್ಲಿ ಕೆಲವೊಂದು
S F I ವತಿಯಿಂದ ಅಕ್ಟೋಬರ್ ನಾಲ್ಕು ಮತ್ತು ಐದನೇ ತಾರೀಕಿನಿಂದ ಐದನೇ ತಾರೀಕಿನಲ್ಲಿ ಹಾವೇರಿಯಲ್ಲಿ ಹಮ್ಮಿಕೊಂಡಂಥ ರಾಜ್ಯ ಮಟ್ಟದ ಸಮಾವೇಶಕ್ಕೆ ಸಮಾವೇಶ ನಡೆಸ್ತಾ ಇದ್ದಾರೆ. ಆ ಸಮಾವೇಶಕ್ಕೆ ಹಾವೇರಿ ಈ ಒಂದು ಸಮಿತಿ ವತಿಯಿಂದ ನಾವೆಲ್ಲ ಎಲ್ಲ ವತಿಯಿಂದನೂ ನಾವು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಮತ್ತು ಸ್ವಾಗತ ಸಮಿತಿ ವತಿಯಿಂದ ಮತ್ತು ಅವರ ಬೆಂಬಲಕ್ಕೆ ಈ ಸ್ವಾಗತ ಸಮಿತಿ ಇರುತ್ತೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಒಂದು ಅವಕಾಶ ಹಾವೇರಿ ಸಿಕ್ಕಿರೋದು ನಾವು ಭಾಳ ಒಂದು ಸಂತೋಷವನ್ನು ಪಡ್ಕೊಂಡಿದ್ದೇನೆ ಅನ್ನೋ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಸಮಾವೇಶ ಸಕ್ಸಸ್ ಆಗಲಿಕ್ಕೆ ನಾವೆಲ್ಲರೂ ಸಹಕರಿಸ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು.
ಇವತ್ತು ಪ್ರತಿ ಹಳ್ಳಿಯಿಂದ ಬರುವ ಮಗು ಶಿಕ್ಷಣದ ಕನಸು ಹೊತ್ಕೊಂಡು ಸಿಟಿಗೆ ಬರ್ತಾ ಇದೆ. ಆ ಶಿಕ್ಷಣ ಕೂಡ ವಂಚಿತ ಆಗಲಿಕ್ಕೆ ಇದೊಂದು ಹಾಸ್ಟೆಲ್ ದುರ್ವ್ಯವಸ್ಥೆ ಕಾರಣ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಬಹಳಷ್ಟು ಮಹಿಳೆ ಮತ್ತು ಪುರುಷ ಮಕ್ಕಳು ತೊಂದರೆಯಲ್ಲಿದ್ದಾರೆ. ಹಾಸ್ಟೆಲ್ ವ್ಯವಸ್ಥೆ ಸುಧಾರಣೆ ಆಗದೆ ಶಿಕ್ಷಣ ಎಂದು ಸುಧಾರಣೆ ಆಗೋದಿಲ್ಲ ಅಂತ ಮನಗಂಡು ಹಾವೇರಿಯಲ್ಲಿ ಒಂದು ಎಸ್ ಎಫ್ ಐ ಸಂಘಟನೆ ವತಿಯಿಂದ ರಾಜ್ಯ ಮಟ್ಟದ ಒಂದು ಸಮಾವೇಶದಲ್ಲಿ ನಾವೆಲ್ಲರೂ ಭಾಗಿಯಾಗ್ತಾ ಇದ್ದೇವೆ. ನಮ್ಮ ಹಾವೇರಿ ಜಿಲ್ಲೆಯ ರೈತ ಸಂಘಟನೆಯವರಾಗಿರ್ಬೋದು, ನಾವು ಮಹಿಳಾ ಸಂಘಟನೆಯವರಾಗಿರ್ಬೋದು, ಎಲ್ಲರೂ ನಮ್ಮ ಎಸ್ ಎಫ್ ಐಗೆ ಸಪೋರ್ಟ್ ಕೊಡ್ತಾ ಇದ್ದೇವೆ. ಖಂಡಿತ ಮಕ್ಕಳ ಶಿಕ್ಷಣಕ್ಕೆ, ಅವರ ಕನಸಿಗೆ ಯಾವುದೇ ರೀತಿ ಅಡ್ಡಿ ಬರದೇ ಇರಲಿ ಅಂತ ಈ ಒಂದು ಸಮಾವೇಶ ನಾವು ಭಾಗವಹಿಸ್ತಾ ಇದ್ದೇವೆ ಮತ್ತು ಅದರಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ಇದು ಮುಂದಿನ ದಿನದ ಕೇವಲ ಹಾಸ್ಟೆಲ್ ವ್ಯವಸ್ಥೆ ಅಷ್ಟೇ ಸುಧಾರಣೆಗಲ್ಲ, ಇಡೀ ಮಕ್ಕಳ ಶಿಕ್ಷಣ ವ್ಯವಸ್ಥೆಗೆ ಸುಧಾರಣೆಗೂ ಕೂಡ ಈ ಒಂದು ಸಮಾವೇಶ ಕಾರ್ಯರೂಪವಾಗಲಿ ಅಂತ ಹೇಳ್ತಾ ನನ್ನ ಮಾತು.
ಪತ್ರಿಕಾ ಮಾಧ್ಯಮದ ಮಿತ್ರರನ್ನು ಹಾಗೂ ನಮ್ಮ ಜೊತೆ ಕೂಡಿದಂಥ ಎಲ್ಲ ಸಂಗಾತಿಗಳನ್ನು ಮತ್ತೊಮ್ಮೆ ಸ್ವಾಗತಿಸ್ತಾ, ಒಟ್ಟಾರೆ ಎಸ್ ಎಫ್ ಐನಿಂದ ಹಾಸ್ಟೆಲ್ ವಿದ್ಯಾರ್ಥಿಗಳ ಈ ರಾಜ್ಯ ಮಟ್ಟದ ಒಂದು ಸಮಾವೇಶ ಹಾವೇರಿಯಾಗದು ನಾಲ್ಕು ಐದನೇ ತಾರೀಕು, ಅಕ್ಟೋಬರ್ ನಾಲ್ಕು ಐದನೇ ತಾರೀಕು ಗುರುಭವನದಲ್ಲಿ ನಡೆಯಾಕತ್ತದ. ಅದು ನಮಗೆ ತೀವ್ರ ಸಂತೋಷ ಆಗಿದೆ. ಅದು ನಮ್ಮ ಜಿಲ್ಲೆಯಿಂದ ಆದ್ದರಿಂದ ಇಡೀ ರಾಜ್ಯದಿಂದ ಎಲ್ಲ ವಿದ್ಯಾರ್ಥಿ, ಹಾಸ್ಟೆಲ್ ವಿದ್ಯಾರ್ಥಿಗಳು, ಮುಖಂಡರು ಅದರ ಭಾಗವಹಿಸ್ತಾರೆ. ಒಟ್ಟಾರೆ ಅಲ್ಲಿ ಪರಿಸ್ಥಿತಿ ಏನೈತಿ, ಆ ಭಾಗದ ಹಾಸ್ಟೆಲ್ ಏನೈತಿ, ಇಲ್ಲಿ ಏನೈತಿ, ನಾವೇನು ಹಿಂದದವಿ, ನಾನು ನಮಗೆ ಅಷ್ಟು ಅಸ್ವಸ್ಥ ಐತಿ ಅನ್ನೋದನ್ನ ಒಟ್ಟಾರೆ ಕ್ರೋಢೀಕರಿಸಿ ಎರಡು ದಿವಸ ಅದಕ್ಕಾಗಿನ ಆ ಸಮಾವೇಶ ಮಾಡ್ತಾ ಇದ್ದಾರೆ. ಎರಡು ದಿವಸದಲ್ಲಿ ಇಡೀ ರಾಜ್ಯದ ಎಲ್ಲ ಹಾಸ್ಟೆಲ್ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣ ಚರ್ಚೆ ಆಗಿದೆ. ಅದು ಒಂದು ವರದಿ ಟೈಪ್ ರೆಡಿ ಮಾಡಿ ಸರ್ಕಾರಕ್ಕೆ ಒಂದು ಮನವಿ ಅರ್ಪಿಸೋದ್ರ ಜೊತೆಗೆ ಅದನ್ನು ಈಡೇರಿಸಬೇಕು ಅನ್ನೋ ಒತ್ತಾಯವನ್ನು ಅವತ್ತು ಎಸ್ ಎಫ್ ಐ ಮಾಡ್ತಾ ಇದ್ವಿ.
ಅದು ಈಡೇರಿಸಿ ಪ್ರೀತಿಯಿಂದ ಆದ್ರೆ ಸರಿ ಇಲ್ಲ ಅಂದ್ರೆ ಮತ್ತೆ ಎಸ್ ಎಫ್ ಐ ಬೇರೆ ಬೇರೆ ಸ್ಟೆಪ್ ತಗೊಂತೈತಿ. ಒಟ್ಟಾರೆ ಅವ್ರೇನೀಗ ಸ್ಟಾರ್ಟಿಂಗ್ ಹಾಕ್ಯಾರ, ಸುಮ್ಮ ಸುಮ್ಮನೆ ಕೇಳ್ತಾ ಇಲ್ಲ. ಎಲ್ಲ ಜಿಲ್ಲೆಯ, ಸಮಗ್ರ ರಾಜ್ಯದ ಎಲ್ಲ ಜಿಲ್ಲೆಯ ವಾಸ್ತುಸ್ಥಿತಿಯನ್ನು ಸರ್ಕಾರದ ಮುಂದೆ ಇಡೋಣ ಅನ್ನೋ ವಿಚಾರ ಇಟ್ಕೊಂಡ ಈಗ ಈ ಸಮಾವೇಶ ಮಾಡಿ ಚರ್ಚೆ ಮಾಡಿ ಅದ್ರ ಜೊತೆಗೆ ಇಡ್ತೇವೆ. ಅವ್ರು ಏನು ಕೇಳ್ತಾ ಇದಾರ ಸರಿ ಐತಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ರೈತ ಸಂಘಟನೆ, ಪ್ರಗತಿಪರ ಸಂಘಟನೆ, ಎಲ್ಲ ಸಂಘಟನೆಯರು ನಾವು ಅದಕ್ಕೆ ಸಪೋರ್ಟ್ ಮಾಡೋದು. ಕಾರಣ ಇಷ್ಟ, ಇವತ್ತಿನ ವಿದ್ಯಾರ್ಥಿಗಳು ನಾಗರಿಕ ನಾಳಿನ ನಾಗರಿಕರು, ಪ್ರಜೆಗಳು ಮತ್ತು ನಾಯಕರು ಅವರು. ಮುಂದಿನ ಈಗ ಅವರು ಇದನ್ನ ಹೆಂಗೆ ಸಾಲ್ವ್ ಮಾಡ್ಕೊಂತಾರಲ್ಲ, ಈ ಸಮಸ್ಯೆಯಿಂದ ಹೆಂಗೆ ಹೊರಗೆ ಬರ್ತಾರ ಅನ್ನೋದು ಅವರಿಗೂ ಪ್ರತ್ಯಕ್ಷ ಗೊತ್ತಾಗುತ್ತೆ. ಮುಂದಿನ ದಿನಮಾನದೊಳಗೆ ಇಂಥವು ಕೆಲವಕ್ಕೂ ಹೋರಾಟ ಅನಿವಾರ್ಯ ಆಗುತ್ತೆ. ಏನು ಕೇಳಬೇಕಾದ್ರೂ ಹೋರಾಟ ಅನಿವಾರ್ಯ ಆಗುತ್ತೆ. ಸರಳ ಸರಳಾಗಿ ನಾವು ಇಲ್ಲಿ ಅಸ್ತವ್ಯಸ್ತ ಐತಿ, ಇಲ್ಲಿ ಸರಿ ಇಲ್ಲ, ಇದನ್ನು ಸರಿ ಮಾಡಿ ಅಂದ್ರೆ ಅರ್ಥ ಆಗಲ್ಲ. ಇನ್ನು ನಾನು ಮಾತಾಡೋ ಹೊತ್ನಾಗ ಆ ವಿದ್ಯಾರ್ಥಿಗಳು ಹೇಳಿದ್ರು, ಜೈಲಿನಾಗ ಏನು ಕೊಡ್ತಾರಲ್ಲ ಒಂದು ದಿವಸದ ಊಟದ ಖರ್ಚು, ಅದ್ರ ಟ್ವೆಂಟಿ ಫೈವ್ ಪರ್ಸೆಂಟ್ ಇಲ್ಲ ವಿದ್ಯಾರ್ಥಿಗಳಿಗೆ ಕೊಡೋದು. ಇವ್ರಿಗೆ ಕೊಡೋದು ಐವತ್ತೊಂಬತ್ತು ರೂಪಾಯಿ ಒಂದು ದಿವಸಕ್ಕಾದ್ರೆ ಅವ್ರಿಗೆ ನೂರ ಎರಡು ಚಿಲ್ಲರೆ ಮುನ್ನೂರು ಚಿಲ್ಲರೆ ಆಯ್ತು ಒಂದು ದಿವಸಕ್ಕೆ. ಅಂದ್ರೆ ಕೈದಿಗಿಂತಲೂ ಕಡೆಯಾಗಿ ನಮ್ಮ ವಿದ್ಯಾರ್ಥಿಗಳನ್ನು ನೋಡ್ತಾರ ಅಂದ್ರೆ ನಮಗೆ ಅದು ಭಾಳ ಖೇದ ಅನಿಸ್ತಾ ವಿಷಯ. ಅದಕ್ಕೆ ಒಟ್ಟಾರೆ ಸರ್ಕಾರದ ಕಣ್ಣು ತೆರ್ಸಕ್ಕೆ ಎಸ್ ಎಫ್ ಐ ಏನು ಹೆಜ್ಜೆ ಇಡ್ತಾರ, ಆ ಹೆಜ್ಜೆ ಒಳಗೆ ನಾವು ಹೆಜ್ಜೆ ಇಡ್ತೇವೆ. ಒಟ್ಟಾರೆ ನಮ್ಮ ವಿದ್ಯಾರ್ಥಿಗಳ ಉತ್ತಮ ಶಿಕ್ಷಣಕ್ಕೆ ಏನು ಬೇಕು ಅವೆಲ್ಲ ವ್ಯವಸ್ಥೆಯನ್ನು ಮಾಡೋಕೆ ನಾವು ಸದಾ ಜೊತೆಗಿರ್ತೇವೆ. ನಾವು ಮತ್ತು ನೀವೆಲ್ಲರೂ ಸೇರಿ ಹಾವೇರಿ ಜಿಲ್ಲೆಗೆ ಇಡೀ ರಾಜ್ಯದಿಂದ ಎಲ್ಲ ಹಾಸ್ಟೆಲ್ ವಿದ್ಯಾರ್ಥಿಗಳು ಬರೋದ್ರಿಂದ ಅವ್ರು ಮುಂದೆ ಎಲ್ಲರೂ ನೆನಪಿರಂಗೆ, ಅಂದ್ರೆ ಹಾವೇರಿಯಾಗಿಂತ ಸಮಾವೇಶ ಆಯ್ತು, ಇಷ್ಟು ವ್ಯವಸ್ಥಿತ ಆಯ್ತು ಅಂದಂಗೆ ನಾವೆಲ್ಲರೂ ಸೇರಿ ಮಾಡೋಣ ಅಂತ ನಿನ್ನೆ ಡಿಸ್ಕಸ್ ಮಾಡಿ ಆ ಪ್ರಕಾರ ನಾವು ಸಿದ್ಧತೆ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಸಹಕಾರವೂ ಸದಾ ಇರಲಿ ಅಂತೇಳಿ ನನ್ನ ಮಾತು.
ಆತ್ಮೀಯ ಮಾಧ್ಯಮ ಮಿತ್ರರೇ ಮತ್ತು ವೇದಿಕೆ ಎಲ್ಲ ಸಂಗಾತಿಗಳು, ಈಗಾಗಲೇ ಏನು ಹದಿನೆಂಟುನೂರ ಐವತ್ತು ರೂಪಾಯಿ ಕೊಡ್ತಾ ಇದೆ ಸರ್ಕಾರ ಫುಡ್ ಅಲವೆನ್ಸ್ ಅಂತೇಳಿ, ಇದು ಸುಮ್ಮನೆ ಕೊಡ್ತಾ ಇಲ್ಲ, ತುಂಬ ಕಡಿಮೆ ಇತ್ತು. ಪ್ರತಿ ವರ್ಷ ಬಜೆಟ್ ಮುಂಚೆ ಎಸ್ ಎಫ್ ಐ ಸಂಘಟನೆ ರಾಜ್ಯವ್ಯಾಪಿ ಹೋರಾಟ ಮಾಡ್ಕೊಂಡು ಬಂದಿರೋ ಭಾಗವಾಗಿ ಪ್ರತಿ ವರ್ಷ ಐವತ್ತು ರೂಪಾಯಿ, ನೂರು ರೂಪಾಯಿ ಹಿಂಗೆ ಏರಿಕೆ ಮಾಡ್ಕೊಂಡು ಬರ್ತಾರೆ. ಕಳೆದ ಎರಡು ಮೂರು ವರ್ಷದಿಂದ ಅದು ಏರಿಕೆ ಆಗಲಿಲ್ಲ ಅಂತಕ್ಕಂಥದ್ದು ಇದೆ. ಯಾಕೆ ಒಂದು ಪಾಯಿಂಟ್ ಮತ್ತೆ ನಾನು ರಿಪೀಟ್ ಮಾಡ್ತೇನೆ ಅಂತ ಹೇಳಿದ್ರೆ, ಇವತ್ತು ಜೈಲು ಅಂತಕ್ಕಂಥದ್ದು ಯಾವುದೇ ಥರದ ಅಪರಾಧ ಮಾಡಿದ್ರು ಕೂಡ ಅಲ್ಲಿ ಸುಧಾರಣೆಯಾಗಿ ನಾಗರಿಕರು ಮತ್ತೆ ಸ ನಾಗರಿಕ ಸಮಾಜದಲ್ಲಿ ಬರಬೇಕು ಅನ್ನೋ ಕಾರಣಕ್ಕೆ ಇವತ್ತು ಜೈಲು ನಿರ್ಮಾಣ ಆಗಿದೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ಶಿಕ್ಷಣ ಪಡ್ಕೊಂಡು ನಾಳೆ ದೇಶಕ್ಕೆ ಸೇವೆ ಸಲ್ಲಿಸಬೇಕು ಅಂತಕ್ಕಂಥ ಬರ್ತಕ್ಕಂಥವ್ರಿಗೆ ಅದಕ್ಕಿಂತ ಕಳಪೆ ಗುಣಮಟ್ಟದ, ಕಡಿಮೆ ಅಲ್ಲ, ಕಳಪೆ ಗುಣಮಟ್ಟದ ಆಹಾರವನ್ನ ಇವತ್ತು ಇಲ್ಲಿ ಹಾಸ್ಟೆಲಲ್ಲಿ ಕೊಡ್ತಾ ಇದೆ ಅಂತಕ್ಕಂಥದ್ದು ಒಂದು ಫಾಲ್ಟ್ ಆದ್ರೆ, ಇನ್ನೊಂದು ಇವತ್ತು ಅರ್ಜಿ ಹಾಕಿರ್ತಕ್ಕಂಥ ಎಲ್ಲರಿಗೂ ಕೂಡ ಹಾಸ್ಟೆಲ್ ಸಿಗ್ತಾ ಇಲ್ಲ ಅಂತಕ್ಕಂಥ ತುಂಬಾ ಆ, ನೋವಿನ ಸಂಗತಿ ಅಂತಕ್ಕಂಥದ್ದು.
ಓ ಹ್ಞೂ ಇಟ್ಕೊ, ನಾನು ಇನ್ನೊಂದು ಇನ್ನೊಂದು.
ಆ, ಉದಾಹರಣೆಗೆ ಒಂದು ಹಾಸ್ಟೆಲಲ್ಲಿ ಇವತ್ತು ನೂರು ಸಂಖ್ಯೆ ಇದೆ ಅಂತ ಹೇಳಿ, ಇಂಟೇಕ್ ಕೆಪಾಸಿಟಿ ಇದೆ ಅಂತ ಹೇಳಿದ್ರೆ, ಅಲ್ಲಿ ಪ್ರತಿ ವರ್ಷ ತಗೋಬೇಕಾದ್ರೆ ಮೂವತ್ತೈದರಿಂದ ಐವತ್ತು ಹುಡುಗರು ತಗೋತಾರೆ. ಪಾಸ್ ಆಗಿ ಹೋದ್ಮೇಲೆ ಉಳಿದ ಸೀಟ್ ಇದೆ. ಇವತ್ತು ಒಂದೊಂದು ಹಾಸ್ಟೆಲ್ಗೆ ಐನೂರು ಆರುನೂರು ಅರ್ಜಿಗಳು ಬರ್ತಾ ಇದ್ದಾವೆ. ಪಾಲಕರು ಮತ್ತು ವಿದ್ಯಾರ್ಥಿಗಳು ನಮ್ಮ ಭಾಗದ ಎಂ ಎಲ್ ಎಗಳಿಗೆ, ಮಿನಿಸ್ಟರಿಗೆ, ಎಂ ಪಿಗಳಿಗೆ, ತಾಲೂಕು ಪರಿಷತ್, ಜಿಲ್ಲಾ ಪರಿಷತ್ ಎಲ್ಲ ಜನಪ್ರತಿನಿಧಿಗಳಿಂದ ಓಡಾಡ್ತಿದ್ದಾರೆ. ಅವರೆಲ್ಲರೂ ಕೂಡ ಲೆಟರ್ ಕೊಡ್ತಾ ಇದ್ದಾರೆ. ಹಾಗಾಗಿ ಶಾಸಕರಿಗೆ ಲೆಟರ್ ಕೊಟ್ಟರು ಕೂಡ ಹಾಸ್ಟೆಲ್ ಕೊಡ್ಲಿಕ್ಕೆ ಆಗದೇ ಇರ್ತಕ್ಕಂಥ ಕಟು ವಾಸ್ತವದ ಪರಿಸ್ಥಿತಿ ಕೂಡ ಇಲ್ಲಿ ನಮ್ಮ ಮುಂದೆ ಇದೆ.